ಹುಮ್ನಾಬಾದ್ ಪಟ್ಟಣದಲ್ಲಿ ಕಬ್ಬು ಬೆಳೆಗಾರರು ಪ್ರತಿ ಟನ್ನಿಗೆ ಮೂರ್ ಸಾವಿರದ ಮುನ್ನೂರು ರೂಪಾಯಿ ಕೊಡ್ಲೇಬೇಕಂತ ಹೇಳಿ ಹೋರಾಟ ನಡೆಸ್ತಾ ಇದ್ದಾರೆ. ಆ ಹೋರಾಟಕ್ಕೆ ಮಾಜಿ ಸಚಿವ ರಾಜಶೇಖರ್ ಪಾಟೀಲ್ ಅವರು ಕೂಡ ಬೆಂಬಲ ಸೂಚಿಸಿದ್ದಾರೆ, ಹೋರಾಟದಲ್ಲಿ ಪಾಲ್ಗೊಂಡಿದ್ದಾರೆ. ಸರ್, ಟೋಟಲಿ ಕಬ್ಬು ಬೆಳೆಗಾರರು ಸಂಕಟದಲ್ಲಿದ್ದಾರೆ. ಈಗಾಗಲೇ ಸರ್ಕಾರ ಮೂರ್ ಸಾವಿರದ ಮುನ್ನೂರು ರೂಪಾಯಿ ಪ್ರತಿ ಟನ್ನಿಗೆ ಘೋಷಣೆ ಮಾಡಿದೆ. ಆದ್ರೆ bidar ಜಿಲ್ಲೆಯಲ್ಲಿ ಎರಡ್ ಸಾವಿರದ ಎಂಟುನೂರ ಐವತ್ತು ಕೊಡ್ತೀವಿ ಅಂತ ಸಕ್ಕರೆ ಕಾರ್ಖಾನೆ ಹೇಳ್ತಾ ಇದ್ದಾರೆ. ಈಗಾಗಲೇ ರೈತರು ಕೂಡ ಬೀದಿಗೆ ಬಂದ ರೈತರಿಗೆ ತಾವು ಸಾಥ್ ಕೊಡ್ತಾ ಇದ್ರೆ ಏನ್ ಹೇಳ್ತೀರಿ ಸರ್?
ಈಗ ನೋಡಿ, ಇವತ್ತು ವಿಶೇಷವಾಗಿ bidar ಜಿಲ್ಲೆಯಲ್ಲಿ ರೈತರ ಹೋರಾಟದಲ್ಲಿ ನಾನು ಕೂಡ ಭಾಗಿಯಾಗಿದ್ದೀನಿ. ನಮ್ಮ ಕರ್ನಾಟಕದ ಘನ ಸರ್ಕಾರದ ಮುಖ್ಯಮಂತ್ರಿಗಳು ಎಲ್ಲಿ ಬೆಳಗಾವಿಯಲ್ಲಿ ಬೇರೆ ಬೇರೆ ಕಡೆ ರೈತ ಸಂಘದವರು ಹೋರಾಟ ಮಾಡಿದಾಗ ಸುಮಾರು ಆರು ತಾಸು ಮೀಟಿಂಗ್ ಮಾಡಿ ಇವತ್ತು ರೈತರಿಗೆ ಬೇಕಾಗಿರ್ತಕ್ಕಂಥ ನೆರವು ಕೊಟ್ಟಿದ್ದಾರೆ. ಇವತ್ತು ಮೂರು ಸಾವಿರ ಎರಡು ನೂರು ರೂಪಾಯಿ ರೇಟ್ ಫಿಕ್ಸ್ ಮಾಡಿ ಅದ್ರ ಜೊತೆಯಲ್ಲಿ ಎಲ್ಲಿ ಲೆವೆನ್ ಪಾಯಿಂಟ್ ಫೈವ್ ಬರ್ತದ ಅಲ್ಲಿ ಐವತ್ತು ರೂಪಾಯಿ ಕಾರ್ಖಾನೆದವರು, ಐವತ್ತು ರೂಪಾಯಿ ಸರ್ಕಾರದವರು ಕೊಡಬೇಕು ಅದು ಮೂವತ್ತ್ಮೂರು. ಇಲ್ಲಿ ನಮ್ಮ ಹತ್ರ ರಿಕವರಿನೇ ಬರೋದಿಲ್ಲ, ನಿಮ್ಗೆ ಗುರ್ತಿದೆ, ನಮ್ಮ ಹತ್ರ ರಿಕವರಿನೇ ಬರೋದಿಲ್ಲ, ಅದು ಏನಿದೆ ಗುರ್ತಿಲ್ಲ. ಇಲ್ಲಿ ರಿಕವರಿ ಬರ್ಬೇಕು, ಅದು ಒಂದು ಭಾಗ. ಇವತ್ತು ನಮ್ಮ bidar ಜಿಲ್ಲೆಯಲ್ಲಿ ಇರ್ತಕ್ಕಂಥವ್ರು ಏನು ಕೇಳ್ತಾ ಇದ್ದಾರೆ, ಮೂರು ಸಾವಿರ ಮೂರು ಸಾವಿರ ಎರಡು ನೂರು ರೂಪಾಯಿ ರೇಟ್ ಕೊಡಿ ಅಂತ ರೈತರು ಕೇಳ್ತಾ ಇದ್ದಾರೆ. ಇವತ್ತು ಮಾನ್ಯ ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ ಮೀಟಿಂಗ್ನಲ್ಲಿ ಇವತ್ತು ಎರಡು ಸಾವಿರ ಎಂಟುನೂರ ಐವತ್ತು ರೂಪಾಯಿ ಕೊಡ್ತೀರಿ ಅಂತ ಮಾನ್ಯ ಜಿಲ್ಲಾಧಿಕಾರಿಗಳು ಘೋಷಣೆ ಮಾಡಿದರು. ಆದರೂ ರೈತರು ಇದಕ್ಕೆ ಸಂತೋಷ ಇಲ್ಲ, ನಾವು ಕೂಡ ಸಂತೋಷ ಇಲ್ಲ. ಇವತ್ತು ಅಟ್ಲೀಸ್ಟ್ ಮೂರು ಸಾವಿರ ಮೂರು ಸಾವಿರ ಒಂದು ನೂರು ರೂಪಾಯಿ ಆ ರೈತರಿಗೆ ಮಾಡಬೇಕು ಅಂತ ಆ ರೈತರಿಗೆ ಆ ರೈತರ ಪರವಾಗಿ ಇವತ್ತು ನಾವಿಲ್ಲಿ ಹೋರಾಟದಲ್ಲಿ ಭಾಗಿಯಾಗಿದೆ.
ಸರ್, ಯಾವ ರೀತಿ ಒಂದು ರಾಜ್ಯದ ಮುಖ್ಯಮಂತ್ರಿ ಇರ್ಬೋದು, ಮುಖ್ಯಮಂತ್ರಿ ಇರ್ಬೋದು, ಸಕ್ಕರೆ ಸಚಿವರು ಇರ್ಬೋದು, ಜಿಲ್ಲೆಯ ಕಬ್ಬು ಬೆಳೆಗಾರರ ಸಮಸ್ಯೆ ಅವ್ರ ಮನವರಿಕೆ ಅವ್ರ ಗಮನಕ್ಕೆ ತಾವು ತರ್ತೀರಿ. ಕಬ್ಬು ಬೆಳೆಗಾರರ ಸಮಸ್ಯೆ ಅವ್ರ ಗಮನಕ್ಕೆ ತಾವು ತರ್ತೀರಿ.
ನೋಡಿ, ಕಬ್ಬು ಬೆಳೆಗಾರರ ಸಮಸ್ಯೆ ಏನಿದೆ, ಇದು ರೈತರ ಪರವಾಗಿರ್ತಕ್ಕಂಥ ಹೋರಾಟ. ಇದ್ರ ಬಗ್ಗೆ ನಾವೆಲ್ಲರೂ ಕೂಡ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮತ್ತು ಸಕ್ಕರೆ ಸಚಿವರಿಗೆ, ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಕೂಡ ಗಮನದಲ್ಲಿ ತರ್ತಕ್ಕಂಥ ಪ್ರಯತ್ನ ನಾವು ಮಾಡ್ತೀವಿ.
ಸೊ ಇದು ರಾಜಶೇಖರ್ ಪಾಟೀಲ್ ಅವರ ಮಾತು. ಜಿಲ್ಲೆಯ ಕಬ್ಬು ಬೆಳೆಗಾರರ ಸಮಸ್ಯೆ ಕುರಿತು ರಾಜ್ಯದ ಮುಖ್ಯಮಂತ್ರಿ, ಸಕ್ಕರೆ ಸಚಿವ, ಜಿಲ್ಲಾ ಉಸ್ತುವಾರಿ ಸಚಿವರ ಗಮನಕ್ಕೆ ತಂದು ಕಬ್ಬು ಬೆಳೆಗಾರರಿಗೆ ನ್ಯಾಯ ಕೊಡಿಸಂತ ಕೆಲಸ ನಾವು ಮಾಡೇ ಮಾಡ್ತೀವಿ ಎಂಬುದು ಮಾತು, ಭರವಸೆ ರಾಜಶೇಖರ್ ಪಾಟೀಲ್ ಅವರು ಕೊಡ್ತಾ ಇದ್ದಾರೆ ಅಂತ ಹೇಳ್ಬೋದು. ಕ್ಯಾಮ್ರಾ ಪರ್ಸನ್ ಭರತ್ ಜೊತೆ ನಾನು ಮಲ್ಲಿಕಾರ್ಜುನ್ ಮರ್ಕಲ, republic kannada, Bidar. ಹುಮ್ನಾಬಾದ್ ಪಟ್ಟಣದಲ್ಲಿ ಕಬ್ಬು ಬೆಳೆಗಾರರು ಪ್ರತಿ ಟನ್ನಿಗೆ ಮೂರ್ ಸಾವಿರದ ಮುನ್ನೂರು ರೂಪಾಯಿ ಕೊಡ್ಲೇಬೇಕಂತ ಹೇಳಿ ಹೋರಾಟ ನಡೆಸ್ತಾ ಇದ್ದಾರೆ. ಆ ಹೋರಾಟಕ್ಕೆ ಮಾಜಿ ಸಚಿವ ರಾಜಶೇಖರ್ ಪಾಟೀಲ್ ಅವರು ಕೂಡ ಬೆಂಬಲ ಸೂಚಿಸಿದ್ದಾರೆ, ಹೋರಾಟದಲ್ಲಿ ಪಾಲ್ಗೊಂಡಿದ್ದಾರೆ. ಸರ್, ಟೋಟಲಿ ಕಬ್ಬು ಬೆಳೆಗಾರರು ಸಂಕಟದಲ್ಲಿದ್ದಾರೆ. ಈಗಾಗಲೇ ಸರ್ಕಾರ ಮೂರ್ ಸಾವಿರದ ಮುನ್ನೂರು ರೂಪಾಯಿ ಪ್ರತಿ ಟನ್ನಿಗೆ ಘೋಷಣೆ ಮಾಡಿದೆ. ಆದ್ರೆ bidar ಜಿಲ್ಲೆಯಲ್ಲಿ ಎರಡ್ ಸಾವಿರದ ಎಂಟುನೂರ ಐವತ್ತು ಕೊಡ್ತೀವಿ ಅಂತ ಸಕ್ಕರೆ ಕಾರ್ಖಾನೆ ಹೇಳ್ತಾ ಇದ್ದಾರೆ. ಈಗಾಗಲೇ ರೈತರು ಕೂಡ ಬೀದಿಗೆ ಬಂದ ರೈತರಿಗೆ ತಾವು ಸಾಥ್ ಕೊಡ್ತಾ ಇದ್ರೆ ಏನ್ ಹೇಳ್ತೀರಿ ಸರ್?
ಈಗ ನೋಡಿ, ಇವತ್ತು ವಿಶೇಷವಾಗಿ bidar ಜಿಲ್ಲೆಯಲ್ಲಿ ರೈತರ ಹೋರಾಟದಲ್ಲಿ ನಾನು ಕೂಡ ಭಾಗಿಯಾಗಿದ್ದೀನಿ. ನಮ್ಮ ಕರ್ನಾಟಕದ ಘನ ಸರ್ಕಾರದ ಮುಖ್ಯಮಂತ್ರಿಗಳು ಎಲ್ಲಿ ಬೆಳಗಾವಿಯಲ್ಲಿ ಬೇರೆ ಬೇರೆ ಕಡೆ ರೈತ ಸಂಘದವರು ಹೋರಾಟ ಮಾಡಿದಾಗ ಸುಮಾರು ಆರು ತಾಸು ಮೀಟಿಂಗ್ ಮಾಡಿ ಇವತ್ತು ರೈತರಿಗೆ ಬೇಕಾಗಿರ್ತಕ್ಕಂಥ ನೆರವು ಕೊಟ್ಟಿದ್ದಾರೆ. ಇವತ್ತು ಮೂರು ಸಾವಿರ ಎರಡು ನೂರು ರೂಪಾಯಿ ರೇಟ್ ಫಿಕ್ಸ್ ಮಾಡಿ ಅದ್ರ ಜೊತೆಯಲ್ಲಿ ಎಲ್ಲಿ ಲೆವೆನ್ ಪಾಯಿಂಟ್ ಫೈವ್ ಬರ್ತದ ಅಲ್ಲಿ ಐವತ್ತು ರೂಪಾಯಿ ಕಾರ್ಖಾನೆದವರು, ಐವತ್ತು ರೂಪಾಯಿ ಸರ್ಕಾರದವರು ಕೊಡಬೇಕು ಅದು ಮೂವತ್ತ್ಮೂರು. ಇಲ್ಲಿ ನಮ್ಮ ಹತ್ರ ರಿಕವರಿನೇ ಬರೋದಿಲ್ಲ, ನಿಮ್ಗೆ ಗುರ್ತಿದೆ, ನಮ್ಮ ಹತ್ರ ರಿಕವರಿನೇ ಬರೋದಿಲ್ಲ, ಅದು ಏನಿದೆ ಗುರ್ತಿಲ್ಲ. ಇಲ್ಲಿ ರಿಕವರಿ ಬರ್ಬೇಕು, ಅದು ಒಂದು ಭಾಗ. ಇವತ್ತು ನಮ್ಮ bidar ಜಿಲ್ಲೆಯಲ್ಲಿ ಇರ್ತಕ್ಕಂಥವ್ರು ಏನು ಕೇಳ್ತಾ ಇದ್ದಾರೆ, ಮೂರು ಸಾವಿರ ಮೂರು ಸಾವಿರ ಎರಡ್ನೂರು ರೂಪಾಯಿ ರೇಟ್ ಕೊಡಿ ಅಂತ ರೈತರು ಕೇಳ್ತಾ ಇದ್ದಾರೆ. ಇವತ್ತು ಮಾನ್ಯ ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ ಮೀಟಿಂಗ್ನಲ್ಲಿ ಇವತ್ತು ಎರಡು ಸಾವಿರ ಎಂಟುನೂರ ಐವತ್ತು ರೂಪಾಯಿ ಕೊಡ್ತೀರಿ ಅಂತ ಮಾನ್ಯ ಜಿಲ್ಲಾಧಿಕಾರಿಗಳು ಘೋಷಣೆ ಮಾಡಿದರು. ಆದರೂ ರೈತರು ಇದಕ್ಕೆ ಸಂತೋಷ ಇಲ್ಲ, ನಾವು ಕೂಡ ಸಂತೋಷ ಇಲ್ಲ. ಇವತ್ತು ಅಟ್ಲೀಸ್ಟ್ ಮೂರು ಸಾವಿರ ಮೂರು ಸಾವಿರ ಒಂದು ನೂರು ರೂಪಾಯಿ ಆ ರೈತರಿಗೆ ಮಾಡಬೇಕು ಅಂತ ಆ ರೈತರಿಗೆ ಆ ರೈತರ ಪರವಾಗಿ ಇವತ್ತು ನಾವಿಲ್ಲಿ ಹೋರಾಟದಲ್ಲಿ ಭಾಗಿಯಾಗಿದೆ.
ಸರ್, ಯಾವ ರೀತಿ ಒಂದು ರಾಜ್ಯದ ಮುಖ್ಯಮಂತ್ರಿ ಇರ್ಬೋದು, ಮುಖ್ಯಮಂತ್ರಿ ಇರ್ಬೋದು, ಸಕ್ಕರೆ ಸಚಿವರು ಇರ್ಬೋದು, ಜಿಲ್ಲೆಯ ಕಬ್ಬು ಬೆಳೆಗಾರರ ಸಮಸ್ಯೆ ಅವ್ರ ಮನವರಿಕೆ ಅವ್ರ ಗಮನಕ್ಕೆ ತಾವು ತರ್ತೀರಿ. ಕಬ್ಬು ಬೆಳೆಗಾರರ ಸಮಸ್ಯೆ ಅವ್ರ ಗಮನಕ್ಕೆ ತಾವು ತರ್ತೀರಿ.
ನೋಡಿ, ಕಬ್ಬು ಬೆಳೆಗಾರರ ಸಮಸ್ಯೆ ಏನಿದೆ, ಇದು ರೈತರ ಪರವಾಗಿರ್ತಕ್ಕಂಥ ಹೋರಾಟ. ಇದ್ರ ಬಗ್ಗೆ ನಾವೆಲ್ಲರೂ ಕೂಡ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮತ್ತು ಸಕ್ಕರೆ ಸಚಿವರಿಗೆ, ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಕೂಡ ಗಮನದಲ್ಲಿ ತರ್ತಕ್ಕಂಥ ಪ್ರಯತ್ನ ನಾವು ಮಾಡ್ತೀವಿ.
ಸೊ ಇದು ರಾಜಶೇಖರ್ ಪಾಟೀಲ್ ಅವರ ಮಾತು. ಜಿಲ್ಲೆಯ ಕಬ್ಬು ಬೆಳೆಗಾರರ ಸಮಸ್ಯೆ ಕುರಿತು ರಾಜ್ಯದ ಮುಖ್ಯಮಂತ್ರಿ, ಸಕ್ಕರೆ ಸಚಿವ, ಜಿಲ್ಲಾ ಉಸ್ತುವಾರಿ ಸಚಿವರ ಗಮನಕ್ಕೆ ತಂದು ಕಬ್ಬು ಬೆಳೆಗಾರರಿಗೆ ನ್ಯಾಯ ಕೊಡಿಸಂತ ಕೆಲಸ ನಾವು ಮಾಡೇ ಮಾಡ್ತೀವಿ ಎಂಬುದು ಮಾತು, ಭರವಸೆ ರಾಜಶೇಖರ್ ಪಾಟೀಲ್ ಅವರು ಕೊಡ್ತಾ ಇದ್ದಾರೆ ಅಂತ ಹೇಳ್ಬೋದು. ಕ್ಯಾಮ್ರಾ ಪರ್ಸನ್ ಭರತ್ ಜೊತೆ ನಾನು ಮಲ್ಲಿಕಾರ್ಜುನ್ ಮರ್ಕಲ, republic kannada, Bidar. ಹುಮ್ನಾಬಾದ್ ಪಟ್ಟಣದಲ್ಲಿ ಕಬ್ಬು ಬೆಳೆಗಾರರು ಪ್ರತಿ ಟನ್ನಿಗೆ ಮೂರ್ ಸಾವಿರದ ಮುನ್ನೂರು ರೂಪಾಯಿ ಕೊಡ್ಲೇಬೇಕಂತ ಹೇಳಿ ಹೋರಾಟ ನಡೆಸ್ತಾ ಇದ್ದಾರೆ. ಆ ಹೋರಾಟಕ್ಕೆ ಮಾಜಿ ಸಚಿವ ರಾಜಶೇಖರ್ ಪಾಟೀಲ್ ಅವರು ಕೂಡ ಬೆಂಬಲ ಸೂಚಿಸಿದ್ದಾರೆ, ಹೋರಾಟದಲ್ಲಿ ಪಾಲ್ಗೊಂಡಿದ್ದಾರೆ. ಸರ್, ಟೋಟಲಿ ಕಬ್ಬು ಬೆಳೆಗಾರರು ಸಂಕಟದಲ್ಲಿದ್ದಾರೆ. ಈಗಾಗಲೇ ಸರ್ಕಾರ ಮೂರ್ ಸಾವಿರದ ಮುನ್ನೂರು ರೂಪಾಯಿ ಪ್ರತಿ ಟನ್ನಿಗೆ ಘೋಷಣೆ ಮಾಡಿದೆ. ಆದ್ರೆ bidar ಜಿಲ್ಲೆಯಲ್ಲಿ ಎರಡ್ ಸಾವಿರದ ಎಂಟುನೂರ ಐವತ್ತು ಕೊಡ್ತೀವಿ ಅಂತ ಸಕ್ಕರೆ ಕಾರ್ಖಾನೆ ಹೇಳ್ತಾ ಇದ್ದಾರೆ. ಈಗಾಗಲೇ ರೈತರು ಕೂಡ ಬೀದಿಗೆ ಬಂದ ರೈತರಿಗೆ ತಾವು ಸಾಥ್ ಕೊಡ್ತಾ ಇದ್ರೆ ಏನ್ ಹೇಳ್ತೀರಿ ಸರ್?
ಈಗ ನೋಡಿ, ಇವತ್ತು ವಿಶೇಷವಾಗಿ bidar ಜಿಲ್ಲೆಯಲ್ಲಿ ರೈತರ ಹೋರಾಟದಲ್ಲಿ ನಾನು ಕೂಡ ಭಾಗಿಯಾಗಿದ್ದೀನಿ. ನಮ್ಮ ಕರ್ನಾಟಕದ ಘನ ಸರ್ಕಾರದ ಮುಖ್ಯಮಂತ್ರಿಗಳು ಎಲ್ಲಿ ಬೆಳಗಾವಿಯಲ್ಲಿ ಬೇರೆ ಬೇರೆ ಕಡೆ ರೈತ ಸಂಘದವರು ಹೋರಾಟ ಮಾಡಿದಾಗ ಸುಮಾರು ಆರು ತಾಸು ಮೀಟಿಂಗ್ ಮಾಡಿ ಇವತ್ತು ರೈತರಿಗೆ ಬೇಕಾಗಿರ್ತಕ್ಕಂಥ ನೆರವು ಕೊಟ್ಟಿದ್ದಾರೆ. ಇವತ್ತು ಮೂರು ಸಾವಿರ ಎರಡು ನೂರು ರೂಪಾಯಿ ರೇಟ್ ಫಿಕ್ಸ್ ಮಾಡಿ ಅದ್ರ ಜೊತೆಯಲ್ಲಿ ಎಲ್ಲಿ ಲೆವೆನ್ ಪಾಯಿಂಟ್ ಫೈವ್ ಬರ್ತದ ಅಲ್ಲಿ ಐವತ್ತು ರೂಪಾಯಿ ಕಾರ್ಖಾನೆದವರು, ಐವತ್ತು ರೂಪಾಯಿ ಸರ್ಕಾರದವರು ಕೊಡಬೇಕು ಅದು ಮೂವತ್ತ್ಮೂರು. ಇಲ್ಲಿ ನಮ್ಮ ಹತ್ರ ರಿಕವರಿನೇ ಬರೋದಿಲ್ಲ, ನಿಮ್ಗೆ ಗುರ್ತಿದೆ, ನಮ್ಮ ಹತ್ರ ರಿಕವರಿನೇ ಬರೋದಿಲ್ಲ, ಅದು ಏನಿದೆ ಗುರ್ತಿಲ್ಲ. ಇಲ್ಲಿ ರಿಕವರಿ ಬರ್ಬೇಕು, ಅದು ಒಂದು ಭಾಗ. ಇವತ್ತು ನಮ್ಮ bidar ಜಿಲ್ಲೆಯಲ್ಲಿ ಇರ್ತಕ್ಕಂಥವ್ರು ಏನು ಕೇಳ್ತಾ ಇದ್ದಾರೆ, ಮೂರು ಸಾವಿರ ಮೂರು ಸಾವಿರ ಎರಡ್ನೂರು ರೂಪಾಯಿ ರೇಟ್ ಕೊಡಿ ಅಂತ ರೈತರು ಕೇಳ್ತಾ ಇದ್ದಾರೆ. ಇವತ್ತು ಮಾನ್ಯ ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ ಮೀಟಿಂಗ್ನಲ್ಲಿ ಇವತ್ತು ಎರಡು ಸಾವಿರ ಎಂಟುನೂರ ಐವತ್ತು ರೂಪಾಯಿ ಕೊಡ್ತೀರಿ ಅಂತ ಮಾನ್ಯ ಜಿಲ್ಲಾಧಿಕಾರಿಗಳು ಘೋಷಣೆ ಮಾಡಿದರು. ಆದರೂ ರೈತರು ಇದಕ್ಕೆ ಸಂತೋಷ ಇಲ್ಲ, ನಾವು ಕೂಡ ಸಂತೋಷ ಇಲ್ಲ. ಇವತ್ತು ಅಟ್ಲೀಸ್ಟ್ ಮೂರು ಸಾವಿರ ಮೂರು ಸಾವಿರ ಒಂದು ನೂರು ರೂಪಾಯಿ ಆ ರೈತರಿಗೆ ಮಾಡಬೇಕು ಅಂತ ಆ ರೈತರಿಗೆ ಆ ರೈತರ ಪರವಾಗಿ ಇವತ್ತು ನಾವಿಲ್ಲಿ ಹೋರಾಟದಲ್ಲಿ ಭಾಗಿಯಾಗಿದೆ.
ಸರ್, ಯಾವ ರೀತಿ ಒಂದು ರಾಜ್ಯದ ಮುಖ್ಯಮಂತ್ರಿ ಇರ್ಬೋದು, ಮುಖ್ಯಮಂತ್ರಿ ಇರ್ಬೋದು, ಸಕ್ಕರೆ ಸಚಿವರು ಇರ್ಬೋದು, ಜಿಲ್ಲೆಯ ಕಬ್ಬು ಬೆಳೆಗಾರರ ಸಮಸ್ಯೆ ಅವ್ರ ಮನವರಿಕೆ ಅವ್ರ ಗಮನಕ್ಕೆ ತಾವು ತರ್ತೀರಿ. ಕಬ್ಬು ಬೆಳೆಗಾರರ ಸಮಸ್ಯೆ ಅವ್ರ ಗಮನಕ್ಕೆ ತಾವು ತರ್ತೀರಿ.
ನೋಡಿ, ಕಬ್ಬು ಬೆಳೆಗಾರರ ಸಮಸ್ಯೆ ಏನಿದೆ, ಇದು ರೈತರ ಪರವಾಗಿರ್ತಕ್ಕಂಥ ಹೋರಾಟ. ಇದ್ರ ಬಗ್ಗೆ ನಾವೆಲ್ಲರೂ ಕೂಡ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮತ್ತು ಸಕ್ಕರೆ ಸಚಿವರಿಗೆ, ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಕೂಡ ಗಮನದಲ್ಲಿ ತರ್ತಕ್ಕಂಥ ಪ್ರಯತ್ನ ನಾವು ಮಾಡ್ತೀವಿ.
ಸೊ ಇದು ರಾಜಶೇಖರ್ ಪಾಟೀಲ್ ಅವರ ಮಾತು. ಜಿಲ್ಲೆಯ ಕಬ್ಬು ಬೆಳೆಗಾರರ ಸಮಸ್ಯೆ ಕುರಿತು ರಾಜ್ಯದ ಮುಖ್ಯಮಂತ್ರಿ, ಸಕ್ಕರೆ ಸಚಿವ, ಜಿಲ್ಲಾ ಉಸ್ತುವಾರಿ ಸಚಿವರ ಗಮನಕ್ಕೆ ತಂದು ಕಬ್ಬು ಬೆಳೆಗಾರರಿಗೆ ನ್ಯಾಯ ಕೊಡಿಸಂತ ಕೆಲಸ ನಾವು ಮಾಡೇ ಮಾಡ್ತೀವಿ ಎಂಬುದು ಮಾತು, ಭರವಸೆ ರಾಜಶೇಖರ್ ಪಾಟೀಲ್ ಅವರು ಕೊಡ್ತಾ ಇದ್ದಾರೆ ಅಂತ ಹೇಳ್ಬೋದು. ಕ್ಯಾಮ್ರಾ ಪರ್ಸನ್ ಭರತ್ ಜೊತೆ ನಾನು ಮಲ್ಲಿಕಾರ್ಜುನ್ ಮರ್ಕಲ, republic Kannada, Bidar. ಹುಮ್ನಾಬಾದ್ ಪಟ್ಟಣದಲ್ಲಿ ಕಬ್ಬು ಬೆಳೆಗಾರರು ಪ್ರತಿ ಟನ್ನಿಗೆ ಮೂರ್ ಸಾವಿರದ ಮುನ್ನೂರು ರೂಪಾಯಿ ಕೊಡ್ಲೇಬೇಕಂತ ಹೇಳಿ ಹೋರಾಟ ನಡೆಸ್ತಾ ಇದ್ದಾರೆ. ಆ ಹೋರಾಟಕ್ಕೆ ಮಾಜಿ ಸಚಿವ ರಾಜಶೇಖರ್ ಪಾಟೀಲ್ ಅವರು ಕೂಡ ಬೆಂಬಲ ಸೂಚಿಸಿದ್ದಾರೆ, ಹೋರಾಟದಲ್ಲಿ ಪಾಲ್ಗೊಂಡಿದ್ದಾರೆ. ಸರ್, ಟೋಟಲಿ ಕಬ್ಬು ಬೆಳೆಗಾರರು ಸಂಕಟದಲ್ಲಿದ್ದಾರೆ. ಈಗಾಗಲೇ ಸರ್ಕಾರ ಮೂರ್ ಸಾವಿರದ ಮುನ್ನೂರು ರೂಪಾಯಿ ಪ್ರತಿ ಟನ್ನಿಗೆ ಘೋಷಣೆ ಮಾಡಿದೆ. ಆದ್ರೆ Bidar ಜಿಲ್ಲೆಯಲ್ಲಿ ಎರಡ್ ಸಾವಿರದ ಎಂಟುನೂರ ಐವತ್ತು ಕೊಡ್ತೀವಿ ಅಂತ ಸಕ್ಕರೆ ಕಾರ್ಖಾನೆ ಹೇಳ್ತಾ ಇದ್ದಾರೆ. ಈಗಾಗಲೇ ರೈತರು ಕೂಡ ಬೀದಿಗೆ ಬಂದ ರೈತರಿಗೆ ತಾವು ಸಾಥ್ ಕೊಡ್ತಾ ಇದ್ರೆ ಏನ್ ಹೇಳ್ತೀರಿ ಸರ್?
ಈಗ ನೋಡಿ, ಇವತ್ತು ವಿಶೇಷವಾಗಿ Bidar ಜಿಲ್ಲೆಯಲ್ಲಿ ರೈತರ ಹೋರಾಟದಲ್ಲಿ ನಾನು ಕೂಡ ಭಾಗಿಯಾಗಿದ್ದೀನಿ. ನಮ್ಮ ಕರ್ನಾಟಕದ ಘನ ಸರ್ಕಾರದ ಮುಖ್ಯಮಂತ್ರಿಗಳು ಎಲ್ಲಿ ಬೆಳಗಾವಿಯಲ್ಲಿ ಬೇರೆ ಬೇರೆ ಕಡೆ ರೈತ ಸಂಘದವರು ಹೋರಾಟ ಮಾಡಿದಾಗ ಸುಮಾರು ಆರು ತಾಸು ಮೀಟಿಂಗ್ ಮಾಡಿ ಇವತ್ತು ರೈತರಿಗೆ ಬೇಕಾಗಿರ್ತಕ್ಕಂಥ ನೆರವು ಕೊಟ್ಟಿದ್ದಾರೆ. ಇವತ್ತು ಮೂರು ಸಾವಿರ ಎರಡು ನೂರು ರೂಪಾಯಿ ರೇಟ್ ಫಿಕ್ಸ್ ಮಾಡಿ ಅದ್ರ ಜೊತೆಯಲ್ಲಿ ಎಲ್ಲಿ ಲೆವೆನ್ ಪಾಯಿಂಟ್ ಫೈವ್ ಬರ್ತದ ಅಲ್ಲಿ ಐವತ್ತು ರೂಪಾಯಿ ಕಾರ್ಖಾನೆದವರು, ಐವತ್ತು ರೂಪಾಯಿ ಸರ್ಕಾರದವರು ಕೊಡಬೇಕು, ಅದು ಮೂವತ್ತ್ಮೂರು. ಇಲ್ಲಿ ನಮ್ಮ ಹತ್ರ ರಿಕವರಿನೇ ಬರೋದಿಲ್ಲ, ನಿಮ್ಗೆ ಗುರ್ತಿದೆ, ನಮ್ಮ ಹತ್ರ ರಿಕವರಿನೇ ಬರೋದಿಲ್ಲ, ಅದು ಏನಿದೆ ಗುರ್ತಿಲ್ಲ. ಇಲ್ಲಿ ರಿಕವರಿ ಬರ್ಬೇಕು, ಅದು ಒಂದು ಭಾಗ. ಇವತ್ತು ನಮ್ಮ Bidar ಜಿಲ್ಲೆಯಲ್ಲಿ ಇರ್ತಕ್ಕಂಥವ್ರು ಏನು ಕೇಳ್ತಾ ಇದ್ದಾರೆ, ಮೂರು ಸಾವಿರ ಮೂರು ಸಾವಿರ ಎರಡು ನೂರು ರೂಪಾಯಿ ರೇಟ್ ಕೊಡಿ ಅಂತ ರೈತರು ಕೇಳ್ತಾ ಇದ್ದಾರೆ. ಇವತ್ತು ಮಾನ್ಯ ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ ಮೀಟಿಂಗ್ನಲ್ಲಿ ಇವತ್ತು ಎರಡು ಸಾವಿರ ಎಂಟುನೂರ ಐವತ್ತು ರೂಪಾಯಿ ಕೊಡ್ತೀರಿ ಅಂತ ಮಾನ್ಯ ಜಿಲ್ಲಾಧಿಕಾರಿಗಳು ಘೋಷಣೆ ಮಾಡಿದರು. ಆದರೂ ರೈತರು ಇದಕ್ಕೆ ಸಂತೋಷ ಇಲ್ಲ, ನಾವು ಕೂಡ ಸಂತೋಷ ಇಲ್ಲ. ಇವತ್ತು ಅಟ್ಲೀಸ್ಟ್ ಮೂರು ಸಾವಿರ ಮೂರು ಸಾವಿರ ಒಂದು ನೂರು ರೂಪಾಯಿ ಆ ರೈತರಿಗೆ ಮಾಡಬೇಕು ಅಂತ ಆ ರೈತರಿಗೆ ಆ ರೈತರ ಪರವಾಗಿ ಇವತ್ತು ನಾವಿಲ್ಲಿ ಹೋರಾಟದಲ್ಲಿ ಭಾಗಿಯಾಗಿದೆ.
ಸರ್, ಯಾವ ರೀತಿ ಒಂದು ರಾಜ್ಯದ ಮುಖ್ಯಮಂತ್ರಿ ಇರ್ಬೋದು, ಮುಖ್ಯಮಂತ್ರಿ ಇರ್ಬೋದು, ಸಕ್ಕರೆ ಸಚಿವರು ಇರ್ಬೋದು, ಜಿಲ್ಲೆಯ ಕಬ್ಬು ಬೆಳೆಗಾರರ ಸಮಸ್ಯೆ ಅವ್ರ ಮನವರಿಕೆ ಅವ್ರ ಗಮನಕ್ಕೆ ತಾವು ತರ್ತೀರಿ. ಕಬ್ಬು ಬೆಳೆಗಾರರ ಸಮಸ್ಯೆ ಅವ್ರ ಗಮನಕ್ಕೆ ತಾವು ತರ್ತೀರಿ.
ನೋಡಿ, ಕಬ್ಬು ಬೆಳೆಗಾರರ ಸಮಸ್ಯೆ ಏನಿದೆ, ಇದು ರೈತರ ಪರವಾಗಿರ್ತಕ್ಕಂಥ ಹೋರಾಟ. ಇದ್ರ ಬಗ್ಗೆ ನಾವೆಲ್ಲರೂ ಕೂಡ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮತ್ತು ಸಕ್ಕರೆ ಸಚಿವರಿಗೆ, ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಕೂಡ ಗಮನದಲ್ಲಿ ತರ್ತಕ್ಕಂಥ ಪ್ರಯತ್ನ ನಾವು ಮಾಡ್ತೀವಿ.
ಸೊ ಇದು ರಾಜಶೇಖರ್ ಪಾಟೀಲ್ ಅವರ ಮಾತು. ಜಿಲ್ಲೆಯ ಕಬ್ಬು ಬೆಳೆಗಾರರ ಸಮಸ್ಯೆ ಕುರಿತು ರಾಜ್ಯದ ಮುಖ್ಯಮಂತ್ರಿ, ಸಕ್ಕರೆ ಸಚಿವ, ಜಿಲ್ಲಾ ಉಸ್ತುವಾರಿ ಸಚಿವರ ಗಮನಕ್ಕೆ ತಂದು ಕಬ್ಬು ಬೆಳೆಗಾರರಿಗೆ ನ್ಯಾಯ ಕೊಡಿಸಂತ ಕೆಲಸ ನಾವು ಮಾಡೇ ಮಾಡ್ತೀವಿ ಎಂಬುದು ಮಾತು, ಭರವಸೆ ರಾಜಶೇಖರ್ ಪಾಟೀಲ್ ಅವರು ಕೊಡ್ತಾ ಇದ್ದಾರೆ ಅಂತ ಹೇಳ್ಬೋದು. ಕ್ಯಾಮ್ರಾ ಪರ್ಸನ್ ಭರತ್ ಜೊತೆ ನಾನು ಮಲ್ಲಿಕಾರ್ಜುನ್ ಮರ್ಕಲ, republic Kannada, Bidar.